ಅಣ್ಣ ನಮಸ್ತೆ.
ಸರ್ ನಮಸ್ಕಾರ.
ಹ್ಞೂ ನಮಸ್ಕಾರ ಸರ್. ಸರ್ ಇದು ಯಾವ ಊರು?
ಸರ್ ಇದು ರಾಯಚೂರು ಡಿಸ್ಟಿಕ್ ಲಿಂಗಸೂರು ತಾಲೂಕು ಗುಂಡಸಾಗರ.
ಗುಂಡಸಾಗರ.
ಹೌದು ಸರ್.
ಸರ್ ಇದು ಎಷ್ಟು ಎಕರೆ ಇದೆ ಸರ್ ಬೆಳೆ?
ಸರ್ ಇದು ಎರಡು ಎರಡು ಎರಡೂವರೆ ಎಕರೆ ಐತೆ ಸರ್.
ಎರಡು ಎರಡೂವರೆ ಎಕರೆ ಇದೆ.
ಹೌದು ಸರ್.
ಹ್ಞೂ ಹೆಂಗಿದೆ ಬೆಳೆ?
ಸರ್ ಬೆಳೆ ಚೆನ್ನಾಗೈತೆ ಸರ್.
ಚೆನ್ನಾಗಾದ್ರಿ?
ಹ್ಞೂ ಸರ್.
ಹ್ಞೂ ಹ್ಞೂ ಈಗ ಫಸ್ಟ್ ಸ್ಪ್ರೇ ಯಾವ್ದು ಹೊಡೆದ್ರಿ?
ಸರ್ ಫಸ್ಟ್ ಸ್ಪ್ರೇ ಇಲ್ಲಿ ಐತೆ ನೋಡಿ ಸರ್, ಅದು Fost Rootex Oxyveg ಎರಡು ಬೆಳೆ ಸಿಂಪಡಣೆ ಸಿಂಪಡಣೆ ಮಾಡಿವಿ ಸರ್.
ಹಾಂ ರೀ. ಹಾಂ ಹಾಂ ಮಾಡಿದ್ರಿ.
ಹೌದು ಸರ್.
ಈಗ ಹೆಂಗೆ ಅನಿಸಿದೆ ರಿಸಲ್ಟ್?
ಸರ್ ರಿಸಲ್ಟ್ ಮಾತ್ರ ಎಣ್ಣೆ ಹೊಡೆದಾಗಲತ್ತ ಭಾಳ ಲಕ್ಷಣವಾಗಿ ಕಾಣುತ್ತೆ ಸರ್ ಬೆಳೆ.
ಹಾಂ ಹ್ಞೂ ಎರಡನೇ ಸ್ಪ್ರೇ ಯಾವ್ದು ಮಾಡಿದ್ರಿ?
ಹ್ಞೂ ಸರ್. ಸರ್ ಏನಿದೆ ಸರ್ ಇದನ್ನು ಮಾಡಿ ಸರ್ Aayush ಹ್ಞೂ ಇದು ಹ್ಞೂ
ಇದ್ರೂ ಹಾಂ ಇದು Aayush ಇದು ಮಾಡಿದ್ರಿ. ಹ್ಞೂ ಅದಕ್ಕೆ ಹೆಂಗೆ ಬಂದದ ಈಗ ಬೆಳೆ?
ಸರ್. ಅದಕ್ಕೆ ಅದಕ್ಕೆ ಫಸ್ಟ್ ಏನು ಹೊಡೆದಿವಲ್ಲ ಸರ್, ಅದಕ್ಕೆ ಇದಕ್ಕೆ ಎರಡು ಮ್ಯಾಚಿಂಗ್ ಆಗಿ ಸರ್ ಅಗ್ದಿ ಮದುಮಗ ಆದಾಗ ಆಗೈತೆ ಸರ್ ಬೆಳೆ.
ಹಾಂ ರೀ. ಹಾಂ ರೀ. ಬೆಳೆ ಮಧು ಮದ್ ಹ್ಞೂ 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 ಚೆನ್ನಾಗಿದೆ.
ಹ್ಞೂ ಸರ್, ಚೆನ್ನಾಗಿದೆ. ಹೌದು ಸರ್.
ಹ್ಞೂ ಫಲ ಗಿಲ ತಾಂಬಕಾಯ್ತದ್ರಿ?
ಹಾಂ ಸರ್, ಈಗಾಗಲೇ ಕಾಪು ರೊಟೇಷನ್ ಇಲ್ಲಿ ಆಗೈತೆ ನೋಡಿ ಸರ್.
ಹಾಂ
ಈಗ ಇಲ್ಲಿ ಕಾಪ ಆಗೈತೆ ನೋಡಿ ಸರ್. ಇದು ಕಾಪು ಹೊಂಟೈತೆ ನೋಡಿ ಸರ್. ಇಲ್ಲಿ ಆಗ ಇಲ್ಲಿ ಹೊಂಟೈತೆ ನೋಡಿ ಸರ್.
ಹಾಂ
ಕಾಪು ಕಾಪು ಹೊಂಟೈತೆ ನೋಡಿ ಸರ್ ಇಲ್ಲಿಗ.
ಹ್ಞೂ ಈ ಎಣ್ಣೆಗೆ ಆ ಎಣ್ಣೆಗೆ ಏನು ಡಿಫ್ರೆನ್ಸ್?
ಹ್ಞೂ ಸರ್ ಈ ಎಣ್ಣೆ ಮಾತ್ರ ಇದು ಭಾಳ ಸ್ವಲ್ಪ ನಮ್ಗೆ ವರ್ಷದಕ್ಕಿನ ಈ ಏನು Aayush Oxyveg ಹೊಡಿಕತ್ತೀವಲ್ಲ ಸರ್, ಇದನ್ನ ಹೊಡೆದಿಲ್ಲದ ಸ್ವಲ್ಪ ಚೆನ್ನಾಗಿ ಕಾಣಕತ್ತೈತಿ ಸರ್.
ಹಾಕ್ಸಿ. ಹಾಂ ರೀ. ಚೆನ್ನಾಗಿ ಕಾಣಕತ್ತದ.
ಹೌದು ಸರ್.
ಈಗ ಇನ್ನೂ ಹೆಚ್ಚಿನ ರೈತರಿಗೆ ಹೊಡಿ ಅಂತ ಹೇಳ್ಬೋದು.
ಸರ್ ಹೊಡೆ ಅಂತ ಹೇಳ್ಬೋದು ಸರ್, ಯಾಕಂದ್ರೆ ಇದು ಸ್ವಲ್ಪ ನಮಗೆ ಬೆಳೆ ಲಕ್ಷಣ ಕಾಣಕತ್ತೈತಿ ಸರ್.
ಹೇಳ.
ಅದು ಇದು ಹೊಡೆ ಅಂತ ಹೇಳಕ್ ಪರವಾನಗಿ ಕೊಡ್ಬೋದು ಸರ್ ನಾವು.
ಹಾಂ ರೀ. ಕೊಡ್ಬೋದು.
ಪಾಪ ರೈತರಿಗೆ ಮೋಸ ಮಾಡಕ್ ಆಗಲ್ಲ.
ಅದೇ.
ಹಾ, ಒಳ್ಳೆ ಇಳುವರಿ ಬರ್ತಂತ ನಮ್ಗೆ ಗ್ಯಾರಂಟಿ ಕೊಟ್ಟೈತೆ ನೋಡಿ ಸರ್.
ಆಯ್ತು ಸರ್, ಧನ್ಯವಾದಗಳು.
ಧನ್ಯವಾದಗಳು. Okay sir.